ಮುರುಘಾ ಮುರುಘಾ ಪುಲಿ ಮುರುಘಾ ಇಡಿಯಂಬರ ಮುಯರಣಂ ವೇಲ್ ಮುರುಘಾ. ಕೋಲಿನಿರಣ್ಣಿಯ ಕೋಲழகா விழி செங்கனலாவணம் புலி முருகா.
ವಕ್ರತುಂಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ. ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ. ಹೇ ಪಾದ ಪಂಕಜ. ಗೌಡ ಗೌಡರ ಗೌಡ ಮಾದೇಗೌಡ ಹೇ, ಹೇ. ಬಡ್ಡಿಯ ಕಾಲದಲ್ಲಿ ಚಕ್ರ ಬಡ್ಡಿಯನ್ನ ಸುತ್ತಿ ಊರಿನ ಪ್ರತಿಯೊಬ್ಬರನ್ನು ಕೂಡ ನನ್ನದೇ ಕೈಯಲ್ಲಿ ಬುಗುರಿಯಂತೆ ಆಟವಾಡಿಸುತ್ತ ಗೌಡ. ದುಡ್ಡಿಗಾಗಿ ದುಡ್ಡಿಗಾಗಿ ಇಡೀ ಕುಟುಂಬವನ್ನೇ ಕೊಂಡುಕೊಂಡು ವಾಪಸ್ ಕೊಡದೆ ಹೋದಾಗ ಅವರ ಮನೆಯ ಹೆಣ್ಣು ಮಕ್ಕಳನ್ನ ಎತ್ತಾಕಿಕೊಂಡು ಬಂದು ನನ್ನ ಖುಷಿಯನ್ನ ತೀರಿಸಿಕೊಳ್ಳುವ ಕಾಮುಕ ಗೌಡ. ಸುತ್ತಲೂ ಘಂಟ ಘೋಷ ನಾಟ್ಯ ಮೊಳಗುತ್ತಿರುವಾಗ ಒಂದು ಕಡೆ ಮಾತ್ರ ಈ ಮಾದೇಗೌಡನ ಅಟ್ಟಹಾಸದ ಈ ಕ್ರಂದನ ಮೆರೆಯುತ್ತಿರಬೇಕು. ಆಗ ಆಗ ಮಾತ್ರ ಈ ಗೌಡನಿಗೆ ಸಮಾಧಾನ.
ಮಗಳೇ, ಮಗಳೇ, ಇಲ್ಲಿಗೆ ಹೇಗೆ ಬಂದೆ ಮಗಳೇ ನೀನು? ಇಲ್ಲಿಗೆ ಹೇಗೆ ಬಂದೆ? ಗೌಡ್ರೆ, ಎಲ್ಲರೂ ಕ್ಷಮಿಸ್ಬಿಡಿ ಗೌಡ್ರೆ, ಎಲ್ಲರೂ ಕ್ಷಮಿಸ್ಬಿಡಿ. ಬರೀ ಸಾಲಕ್ಕೋಸ್ಕರ ನನ್ನ ಮಗಳ ಮಾತ್ರ ಏನು ಮಾಡಬೇಡಿ ಗೌಡ್ರೆ, ಏನು ಮಾಡಬೇಡಿ. ನಿಮಗೆ ಕಾಲು ಬಿದ್ದು ಬೇಡ್ಕೊಳ್ತೇನೆ ಗೌಡ್ರೆ, ನಿಮಗೆ ಕಾಲು ಬಿದ್ದು ಬೇಡ್ಕೊಳ್ತೇನೆ. ನನ್ನ ಮಗನಿಗೆ ಏನು ಮಾಡಬೇಡಿ ಗೌಡ್ರೆ. ಏನು ನೀವು ಏನಾದ್ರು ಕೊಟ್ಕೊಳ್ಳಿ ಗೌಡ್ರೆ, ನಾನು ನಿಮ್ಮ ಅಪ್ಪನಾಗಿ ಇಲ್ಲಿ ಬಂದಿದ್ದೇನೆ ಗೌಡ್ರೆ.
ಸಾಲ ಕೊಡುವಾಗ ನೀನು ನ್ಯಾಯ ದೇವತೆಯಂತೆ ನನ್ನಿಂದ ಸಾಲವನ್ನು ತೆಗೆದುಕೊಂಡೆ. ವಾಪಸ್ಸು ಕೊಡುವಾಗ ಮಾತ್ರ ಅದೇ
ಗೌಡ್ರೆ, ಇವತ್ತಲ್ಲ ನಾಳೆ ಆದ್ರೂ
ಸಾಯಿಸ್ತಾ ಇದೀಯ.
ನಿಮ್ಮ ಸಾಲವನ್ನು ತೀರ್ಸ್ತೀನಿ. ನನ್ನ ಮಗಳಿಗೆ ಏನು ಮಾಡಬೇಡಿ ಗೌಡ್ರೆ, ನನ್ನ ಮಗಳಿಗೆ ಏನು ಮಾಡಬೇಡಿ. ಕಷ್ಟಪಟ್ಟರು ಕೂಲಿಯಾರು ಮಾಡಿ ನಿಮ್ಮ ಸಾಲವನ್ನು ತೀರ್ಸ್ತೀನಿ. ಹೊಟ್ಟಿಗೆ ಗತಿಲ್ಲದೆ ಬಿಟ್ಟು ಅನಾಥ ಬಿದ್ದವನಿಗೆ ಈ ಇವಳನ್ನ ತಪ್ಪರಿಯಾಗಿ ತಾಯಿಯನ್ನ ಕಳ್ಕೊಂಡಿವನಿಗೆ ತಂದೆ ಸ್ಥಾನ ಕೊಟ್ಟು ಕೈಯಲ್ಲಿ ಸಾಕಿ ಬೆಳೆಸಿದ್ದೇನೆ ಗೌಡ್ರೆ. ಅವಳನ್ನು ಮಾತ್ರ ಏನು ಮಾಡಬೇಡಿ ಗೌಡ್ರೆ, ಅವಳನ್ನು ಮಾತ್ರ ಏನು ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಕರ್ಕೊಡ್ತೀನಿ ಗೌಡ್ರೆ, ಅವಳಿಗೆ ಮಾತ್ರ ಏನು ಮಾಡಬೇಡಿ.
ನಮ್ಮಪ್ಪನ ಏನು ಮಾಡಬೇಡಿ, ಬೇಡ.
ನಾನಿದ್ದೇನೆ, ನಿಮ್ಮ ನೀ ಏನು ಹೆದರ್ಕೋಬೇಡ. ಸಾಲವನ್ನ ತೀರಿಸಿ ನಾ ಮಾಡಿದ ತಪ್ಪಿಗೆ ನನ್ನಿಂದ ನಿಮಗೆ ಕ್ಷಮೆ ಇರಲಿ. ಮುಂದಿನ ಸಾಲ ನಿಮ್ಮ ಸಾಲವನ್ನ ತೀರಿಸಿ ನಿಮಗೆ ಋಣಮುಕ್ತನಾಗ್ತೀನಿ ಗೌಡ್ರೆ, ಋಣಮುಕ್ತನಾಗ್ತೀನಿ. ನನ್ನ ಮಗಳನ್ನ ಬಿಟ್ಬಿಡಿ ಗೌಡ್ರೆ, ನನ್ನ ಮಗಳನ್ನ ಬಿಟ್ಬಿಡಿ. ನಿಮ್ಮ
ನೀನು ಋಣಮುಕ್ತನಾಗುವುದಕ್ಕಾಗಿ ನಿನ್ನ ಮಗಳನ್ನು ನಾನು ನನ್ನ ಮನೆಯ ಎದುರಿಗೆ ಕರೆದುಕೊಂಡು ಬಂದಿಲ್ಲ. ನನಗೆ ಬೇಕಾಗಿರುವುದು ಒಂದೇ ದುಡ್ಡು. ದುಡ್ಡಿಗಾಗಿ ಈ ಮಾದರಿಗೌಡ ಯಾವ ನೀಚ ಕೆಲಸಕ್ಕಾದರೂ ಮುಂದಾಗುತ್ತಾನೆ.
ಏ ಗೌಡ, ನನ್ನ ತಂದೆ ಅಷ್ಟೊಂದು ಪರಿ ಪರಿ ಕೇಳ್ಕೊಂಡ್ರು ನಿನಗೆ ಕರುಣೆ ಇಲ್ವೇನೋ? ನಿನ್ನ ಸಾಲ ನಾ ಕೊಡ್ತೀನಿ ಅಂತ ಹೇಳಿದ್ರು. ಒಂದು ತಂದೆಯ ಮೇಲೆ ಕನಿಕರ ಇಲ್ವೇನೋ? ಒಂದು ಹೆಣ್ಣಿನ ಮೇಲೆ ಕನಿಕರ ಇಲ್ವೇನೋ ಪಾಪಿ?
ಒಂದು ವೇಳೆ ಈ ಗೌಡನಿಗೆ ಏನಾದರೂ ಕನಿಕರ ಬಿದ್ದಿದ್ದರೆ ಇವತ್ತು ಈ ಗೌಡ ರಾಜ ರಾಕ್ಷಸನಾಗಿ ಯಾವತ್ತಿಗೆ ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ.
ನಾಳೆಯಾದ್ರೂ ನಿನ್ನ ಹಣವನ್ನ ತೀರಿಸಿ ನಿನ್ನ ಋಣಮುಕ್ತನನ್ನ ಮಾಡ್ತೀನಿ. ಆದ್ರೆ ನನ್ನ ಮಗಳಿಗೆ ನೀನು ಏನು ಮಾಡಬಾರ್ದು. ಕೂಲಿ ತಗೊಂಡ್ರೆ ಆದ್ರೆ ನಾವು ಸ್ವಾಭಿಮಂತರೇ, ದಿನ ದುಡಿಯೋರೆ, ಕೂಲಿ ಮಾಡೋರೆ, ಆದ್ರೆ ನಾವು ತಿನ್ನೋದನ್ನೇ ಕೊಡ್ರೆ. ಆದ್ರೆ ನೀವು ಕೊಟ್ಟಂತ ದುಡ್ಡು ಇವತ್ತಿಲ್ದೇ ಇರ್ಬೋದು, ನಾಳೆ ನಿಮ್ಗೆ ತೀರ್ಸೇ ತೀರ್ತೇವೆ. ಅದನ್ನ ಮಾತ್ರ ನೆನ್ಪಿಡಿ ಗೌಡ್ರೆ, ನೆನ್ಪಿಡಿ.
ಒಂದು ವೇಳೆ ನನ್ನಲ್ಲೇನಾದರೂ ಮಾನವೀಯತೆ ನೀನು ಕಂಡಿದ್ರೆ ಅಂತ ತಿಳ್ಕೊಂಡು ನನಗೆ ಬೇಕಾಗಿರೋದು ಕೇವಲ ದುಡ್ಡಲ್ಲ.
ಗೌಡ್ರೆ, ನನ್ನ ಮಗಳಿಗೆ ಏನು ಮಾಡ್ಬೇಡಿ ಗೌಡ್ರೆ, ನನ್ನ ಮಗಳಿಗೆ ಏನು ಮಾಡ್ಬೇಡಿ. ಸ್ವಾಭಿಮಾನದಿಂದ ಬದುಕ್ತಿರುವಂತ ಮನುಷ್ಯರು ನಾವು ಗೌಡ್ರೆ, ಸ್ವಾಭಿಮಾನದಿಂದ ಬದುಕ್ತಿರೋರು. ದುಡ್ಡು ಕೊಟ್ಟಿದ್ದೀರಾ, ಸಾಲ ತೀರ್ತೇವೆ. ಇವತ್ತೆಲ್ಲ ನಾಳೆ ಕೃಷಿ ಸಾಲ ಬಂದ್ಮೇಲಾದ್ರೂ ನಿಮ್ಮ ಸಾಲವನ್ನು ತೀರ್ತೇ ತೀರ್ತೇವೆ. ಅದಕ್ಕೋಸ್ಕರ ಮಗಳನ್ನು ತಗೊಂಬಂದು ಈ ತರ ಮಾಡೋದು ಸರಿಯಲ್ಲ ಗೌಡ್ರೆ.
ನಿನ್ನ ಸಾಲವನ್ನ ನಾನೇನಾದರೂ ತೆಗೆದುಕೊಳ್ಳಬೇಕೆಂಬ ಹಂಬಲವಿದ್ದಿದ್ದರೆ ನಿನ್ನ ಮಗಳು ನನ್ನ ಮನೆಯ ಹೊಸ್ತಿಲನ್ನು ತುಳಿತಾ ಇರಲಿಲ್ಲ. ನನ್ನ ಮನೆಯ ಹೊಸ್ತಿಲನ್ನು ನಿನ್ನ ಮಗಳು ತುಳಿದಿದ್ದಾಳೆಂದರೆ ನಾನು ಆಸೆ ಪಟ್ಟೆ.
ಗೌಡ್ರೆ, ನನ್ನ ಜೀವ ಇರೋವರೆಗೂ ನನ್ನ ಮಗಳಿಗೆ ಏನು ಆಗ್ತದಂತ ನಾನು
ಮಾದೇಗೌಡ, ಗೌಡ, ಮಾದೇಗೌಡ, ಸಾಲ ತೆಗೆದುಕೊಳ್ಳುವುದಕ್ಕಿಂತ ಮೊದಲು ಈ ಮಾದೇಗೌಡನ ಜೊತೆ ಒಮ್ಮೆ ಯೋಚನೆ ಮಾಡಿ ಒಂದು ಹೆಜ್ಜೆಯನ್ನು ಮುಂದೆ ಮುಂದೆ
ಆಮೇಲೆ ಸಾಲ ತೆಗೆದುಕೊಳ್ಳಬೇಕು.
ಅಂತಹ ಸಾಹಸಕ್ಕೆ ನೀನು ಕೈ ಹಾಕದೆ ಏಕಾಏಕಿ ನಿನ್ನ ಮಗಳ ಭವಿಷ್ಯಕ್ಕಾಗಿ ನನ್ನಿಂದ ಸಾಲವನ್ನು ತೆಗೆದುಕೊಂಡೆ.
ಬಿಡು ನನ್ನನ್ನ. ನನ್ನ ತಂದೆನ ಕೊಲೆ ಮಾಡಿ ನನ್ನನ್ನು ಎಳೆದುಕೊಂಡು ಹೋಗ್ತೀನೋ? ಬಿಡು ಪಾಪ.